ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಸಾಧನೆ, ನಿಮ್ಮ ಪೂಜೆ, ನಿಮ್ಮ ಧ್ಯಾನ, ನಿಮ್ಮ ಭಕ್ತಿ ಫಲಿಸ್ತಿದೆ ಅನ್ನೋ ವಿಚಾರದ ಬಗ್ಗೆ ಮಾತಾಡೋಣ. ನೀವು ಮಂತ್ರ ಜಪ ಮಾಡ್ತಿದ್ದೀರಾ, ಧ್ಯಾನ ಮಾಡ್ತಿದ್ದೀರಾ ಅಥವಾ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ, ಅದು ಯಾವ ದೇವರೇ ಇರ್ಬೋದು. ನಿಮ್ಮ ನಿಮ್ಮ ಇಷ್ಟ ದೇವರುಗಳ ಪೂಜೆ, ಜಪ, ಧ್ಯಾನ ಮಾಡ್ತಾ ಇರ್ತೀರಿ. ಆದರೆ ಒಂದು ಪ್ರಶ್ನೆ ಬರುತ್ತೆ, ನನ್ನ ಸಾಧನೆ, ನನ್ನ ಜಪ, ನನ್ನ ನಾನು ಮಾಡ್ತಿರುವಂಥ ಪೂಜೆ, ಧ್ಯಾನ ಎಲ್ಲ ಫಲಿಸ್ತಿದೆಯಾ? ಆ ದೇವರ ಕೃಪೆ ನನ್ನ ಮೇಲೆ ಇದೆಯಾ? ಈ ಥರ ಪ್ರಶ್ನೆ ಕಾಡಿರ್ಬೋದು ನಿಮಗೆ. ಇವತ್ತು ಕೆಲವು ಪಾಯಿಂಟ್ಸ್ ಹೇಳ್ತೀನಿ, ಚೆಕ್ ಮಾಡ್ಕೊಳ್ಳಿ. ನಿಮಗೇನು ಅನುಭವ ಆಗಿದ್ದರೆ ನೋಡ್ಕೊಳ್ಳಿ. ಕಣ್ಣು ಮುಚ್ಚಿ ಕೂತಾಗ ಯಾವುದೇ ಕಲರ್ನ ಬೆಳಕು ಕಂಡಿದೆಯಾ? ನಿಮ್ಮೊಳಗೆ ಯಾರೋ ಉತ್ತರ ಕೊಟ್ಟಂಥ ಅನುಭವ ಆಗಿದೆಯಾ? ದೇವರ ರೂಪ ನಿಮ್ಮ ಮನಸ್ಸಿಂದ ಹೋಗದೆ ಅಚ್ಚಳದೆ ಅಚ್ಚಳಿಯದೆ ಉಳಿದಿದೆಯಾ? ಇವು ನಿಮ್ಮ ಆತ್ಮ ಮತ್ತು ದೈವಿಕ ಶಕ್ತಿಯ ನಡುವೆ ಸಂಪರ್ಕ ಆರಂಭವಾಗಿರುವ ಸೂಚನೆ. ಒಟ್ಟಿಗೆ ಹತ್ತು ಸ್ಪಷ್ಟ ಲಕ್ಷಣಗಳನ್ನು ಹೇಳ್ತೇನೆ. ಈ ಲಕ್ಷಣಗಳಲ್ಲಿ ನಾಲ್ಕು ಲಕ್ಷಣಗಳಾದರೂ ಕಂಡು ಬಂದರೆ ನೀವು ಸರಿಯಾದ ದಾರಿಯಲ್ಲಿ ಇದ್ದೀರಿ ಎಂಬ ಅರ್ಥ. ಆಧ್ಯಾತ್ಮಿಕ ಸಾಧನೆ ಅಂದರೆ ಕೇವಲ ಪೂಜೆಯಲ್ಲ, ಅದು ದೇವರೊಂದಿಗೆ ಸಂಬಂಧ ನಿರ್ಮಿಸುವ ಪ್ರಕ್ರಿಯೆ. ನಾನು ಈಗ ಹೇಳುವ ಲಕ್ಷಣ ನಿಮಗೆ ಅನುಭವಕ್ಕೆ ಬಂದಿದ್ದರೆ ನಿಮ್ಮ ಸಾಧನೆ ಸಫಲವಾಗ್ತಿದೆ ಅನ್ನುವ ಸೂಚನೆ. ಧ್ಯಾನದಲ್ಲಿದ್ದಾಗ ಬೆಳಕು ಅಥವಾ ದೇವರ ರೂಪ ಅಥವಾ ಏಳು ಚಕ್ರಗಳ ಬಣ್ಣಗಳಲ್ಲಿ ಯಾವುದಾದರೂ ಬಣ್ಣ ಕಾಣುವುದು, ಹಾಗೆ ದೇವಿ ಆರಾಧಕರಾಗಿದ್ದರೆ ಆಕೆಯ ಮುಖ, ಮೂಗಿನ ಆಭರಣದೊಂದಿಗೆ ಹೊಳೆಯುತ್ತಿರುವ ಮುಖ, ಹೂವುಗಳು, ಮಲ್ಲಿಗೆ, ಸಂಪಿಗೆ, ಕೇದಗೆ ಈ ಥರದ ದೃಶ್ಯ ಕಾಣ್ತಾ ಇದ್ದರೆ ಇದು ಮೊದಲ ಸಂಕೇತ. ಇನ್ನು ಎರಡನೇದು, ಧ್ಯಾನದಲ್ಲಿ ಅಲ್ಲ, ನಿದ್ರಾವಸ್ಥೆಯಲ್ಲಿ, ಅಂದರೆ ಇನ್ನೇನು ನಿದ್ದೆ ಬರಬೇಕು, ಹೊರಗಿನ ಶಬ್ದಗಳೆಲ್ಲ ನಿಮಗೆ ಕೇಳಿಸ್ತಾ ಇರುತ್ತೆ, ಆದರೆ ಕಣ್ಣು ತೆರೆಯಲು ಆಗ್ತಿಲ್ಲ. ಆ ಅರೆನಿದ್ರೆಯ ಅವಸ್ಥೆಯಲ್ಲಿ ನಿಮ್ಮ ಇಷ್ಟ ದೇವರ ಗುರುಗಳ ದರ್ಶನ ಆದರೆ ಅದೊಂದು ಆನಂದದ ಸ್ಥಿತಿ. ಇದು ತುಂಬ ಪವರ್ಫುಲ್ ಸಂಕೇತ, ನಿಮ್ಮ ಸಾಧನೆ ಫಲಿಸ್ತಾ ಇದೆ ಅನ್ನೋದಕ್ಕೆ. ಮೂರನೇದು, ಇನ್ನೊಂದು ಸ್ಟ್ರಾಂಗ್ ಸಂಕೇತ ಯಾವುದು ಅಂದರೆ ನಿದ್ದೆಯ ಮಧ್ಯದಲ್ಲಿ ಎಚ್ಚರ ಆಗುತ್ತೆ. ಆ ಮಂಪರಿನಲ್ಲಿ ನೀವು ಮಾಡ್ತಿರುವ ಜಪ, ದೇವಿಯ ಸಹಸ್ರನಾಮದ ಒಂದು ಲೈನು ಬರೋದು ಬಾಯಿಯಲ್ಲಿ, ಶಬ್ದದ ರೂಪದಲ್ಲಿ ಅಲ್ಲ, ಮನದಲ್ಲಿ ಬರ್ತಾ ಇದ್ದರೆ ನೀವು ಕರೆಕ್ಟ್ ದಾರಿಯಲ್ಲಿ ಇದ್ದೀರಿ, ನಿಮ್ಮ ಸಾಧನೆ ಕರೆಕ್ಟ್ ಇದೆ ಎಂಬುದಾಗಿ ಅರ್ಥ. ಆದರೆ ಈ ಅನುಭವ ಆಗಿದ್ದಲ್ಲಿ ದಯವಿಟ್ಟು ಬೇರೆಯವರಿಗೆ ಹೇಳೋಕ್ಕೆ ಹೋಗಬೇಡಿ, ಆದಷ್ಟು ಗುಪ್ತವಾಗಿ ಇಡಿ ಇದನ್ನು.
ನಾಲ್ಕನೇದು, ನಿಮ್ಮ ತುಂಬ ಇಷ್ಟದ ದೇವರು ಅಂದರೆ ನಿಮ್ಮ ಕಣಕಣವು ಆ ದೇವರನ್ನೇ ಇಷ್ಟಪಡ್ತಿದೆ, ಬೇರೆ ಶಕ್ತಿಗಳ ಬಗ್ಗೆ, ಬೇರೆ ದೇವರ ಬಗ್ಗೆ ಗೌರವ ಪ್ರೀತಿ ಇದೆ, ಆದರೆ ಬೇರೆ ದೇವರ ಬಗ್ಗೆ ಯೋಚನೆ ಕೂಡ ಬರ್ತಾ ಇಲ್ಲ ನಿಮ್ಮ ಮನದಲ್ಲಿ. ಆ ಇಷ್ಟ ದೇವರ ಕಡೆಗಿನ ಒಲವು ಜಾಸ್ತಿ ಇದೆ ಅಂದಾಗ ಮಾತ್ರ ಈ ಥರ ಆಗೋದು. ಸೊ ಈ ಲೆವೆಲ್ಗೆ ನೀವು ಬಂದಿದ್ದೀರಿ ಅಂತ ಆದರೆ ನೀವು ತುಂಬ ಅದೃಷ್ಟವಂತರು. ಮತ್ತು ಯಾವ ದೇವರನ್ನು ನೋಡಿದರೂ ನಿಮ್ಮ ಇಷ್ಟ ದೇವರನ್ನೇ ಅವರಲ್ಲಿ ಕಾಣ್ತಾ ಇದ್ದರೆ ನಿಮ್ಮ ಪ್ರಬುದ್ಧತೆ ಹೆಚ್ಚಿದೆ ಅಂತ ಅರ್ಥ. ಹಾಗೆಯೇ ಇದೊಂದು ಸ್ಟ್ರಾಂಗ್ ಸಂಕೇತ ಕೂಡ. ಐದನೇದು, ಧ್ಯಾನದಲ್ಲಿ ಅಥವಾ ಸುಮ್ಮನೆ ಒಬ್ಬರೇ ಇದ್ದಾಗ ದೇವರೊಂದಿಗೆ ಮಾತಾಡಲು ಮನಸ್ಸಾಗೋದು. ನಾವು ತುಂಬ ಇಷ್ಟಪಡೋರಲ್ಲಿ ಮಾತಾಡೋದಕ್ಕೆ ಮನಸ್ಸಾಗುತ್ತಲ್ಲ ನಮಗೆ, ಹಾಗೆಯೇ ಒಬ್ಬರೇ ಇದ್ದಾಗ ಈ ಅನುಭವ ಆಗುತ್ತೆ. ಅಂದರೆ ಮಾತಾಡುವ ಅಂತ, ಅಂದರೆ ಮನದಲ್ಲೇ, ಹೊರಗಡೆ ಇದರಲ್ಲೆಲ್ಲ ಮನಸ್ಸಲ್ಲಿ ಮಾತಾಡೋಣ ಅಂತ ಅನಿಸೋದು. ಈ ಅನುಭವ ಸುಮಾರು ವರ್ಷಗಳ ಹಿಂದಿಂದಲೇ ನನಗೆ ಅನುಭವ ಆಗಿದೆ. ಯಾಕೆ ಅಂತಂದರೆ ನೈವೇದ್ಯಕ್ಕೆ ಅಂತ ಇಟ್ಟಿರೋ ಹಣ್ಣು ಹುಳಿ ಅಥವಾ ಸಿಹಿ ಇದ್ದರೆ ನಾನು ಮೊದಲೇ ಹೇಳ್ತಿದ್ದೆ, ಹಣ್ಣು ತುಂಬ ಸಿಹಿಯಾಗಿದೆ, ಸ್ವೀಟಾಗಿದೆ, ಚೆನ್ನಾಗಿದೆ, ತಿನ್ನು ಅಂತ ಹೇಳ್ತಾ ಇದ್ದೆ. ಹಾಗೆಯೇ ಹಣ್ಣು ಹುಳಿ ಸ್ವಲ್ಪ ಹುಳಿ ಇದ್ದರೆ ದಯವಿಟ್ಟು ಸ್ವಲ್ಪ ಹುಳಿ ಇದೆ ಹಣ್ಣು, ಬೇಜಾರಾಗಬೇಡ ಅಂತ ಮೊದಲೇ ಹೇಳ್ತಿದ್ದೆ. ಬೇರೆಯವರಿಗೆ ಕೇಳುವಾಗ ಇದು ಹುಚ್ಚಿ ಅಂತ ಅನ್ನಿಸ್ಬೋದು, ಆದರೆ ಆ ಭಾವನೆ ಬಂದಾಗ ಮಾತುಗಳು ಬರೋದು ಸಹಜ. ದೇವರೊಂದಿಗೆ ಮಾತಾಡಲು ಮನಸ್ಸಾಗೋದು. ಇನ್ನು ಆರನೇದು, ನಿಮ್ಮೊಳಗೆ ಒಂದು ಶಾಂತ ಧ್ವನಿ ಮಾರ್ಗದರ್ಶನ ನೀಡ್ತಾ ಇರುವಂತೆ ಭಾಸವಾಗೋದು. ನೋಡು, ನೀನು ಮಾ ನಡೀತಿರೋ ದಾರಿ ಸರಿ ಇಲ್ಲ, ನೀನು ಈ ಥರ ಮಾಡೋದು ಸರಿ ಇಲ್ಲ, ಈ ರೀತಿ ಮಾಡಿದರೆ ಸರಿ ಅನ್ನುವ ಮಾರ್ಗದರ್ಶನ ಒಳಗಿಂದ ಬರೋದು, ಇದು ಕೂಡ ಒಂದು ಸಂಕೇತ. ಏಳನೇದು, ನೀವು ಯಾವ ವಯಸ್ಸಿನವರೇ ಇರ್ಬೋದು, ಪ್ರಾಪಂಚಿಕವಾಗಿ ಇರುವಂತಹ ನಮ್ಮನ್ನು ನಾವು ಮರೆಯಲು ಮರೆಯುವಂತೆ ಮಾಡುವ ರೀಲ್ಸು ಶಾರ್ಟ್ಸಿನ ಯುಗದಲ್ಲಿ ನೀವು ದೇವರ ವಿಚಾರವಾಗಿ ಜಪದ ಧ್ಯಾನದ ಸಲುವಾಗಿ ದಿನದಲ್ಲಿ ಕನಿಷ್ಠ ಒಂದು ಗಂಟೆ ಅಥವಾ ಅರ್ಧ ಗಂಟೆ ಆದರೂ ಕೊಡ್ತೀರಿ ಅಂದರೆ ಅದು ಕೂಡ ಸಂಕೇತವೇ. ಆದರೆ ಬೇರೆಯವರಿಗೆ ತೋರಿಕೆಗೆ, ಬೇರೆಯವರ ಸಮಾಧಾನಕ್ಕೆ, ಬೇರೆಯವರ ಆಜ್ಞೆಗೆ ನೀವು ಮಾಡ್ತಿಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಆ ಒಂದು ಗಂಟೆ ನೀವು ನಿಮ್ಮ ದೇವರು ಮಾತ್ರ, ಬೇರೆಯವರ ಒತ್ತಾಯಕ್ಕೆ ಮಾಡ್ತಿಲ್ವಾದರೆ ಇದು ಕೂಡ ಒಂದು ಸಂಕೇತ. ಎಂಟನೇದು, ಜಪಿಸದೇ ಇದ್ದರೆ ಕೂಡ ಮಂತ್ರ ನಿಮ್ಮೊಳಗೆ ಬರ್ತಾ ಇರೋದು. ಸೈಲೆಂಟ್ ಆಗಿದ್ದರೂ ಆಕೆಯ ಮಂತ್ರ ಮನಸ್ಸಲ್ಲಿ ಬರ್ತಾ ಇದ್ದರೆ, ಒಂದೇ ದೇವರಲ್ಲಿ ಏಕತ್ವ ಕಾಣ್ತಿದ್ರೆ ಇದು ಕೂಡ ಸಾಧನೆ ಫಲಿಸ್ತಿದೆ ಅನ್ನೋ ಅರ್ಥ. ಒಂಬತ್ತನೇದು, ಯಾವುದೋ ಒಂದು ಅಪಾಯಕರ ಸನ್ನಿವೇಶ ಬಂತು, ಅದರಿಂದ ಮಿರಾಕಲ್ ಆಗೋ ಮಿರಾಕಲ್ ಅನ್ನೋ ಥರ ಅದ್ಭುತ ಎನ್ನುವ ರೀತಿಯಲ್ಲಿ ಪಾರಾಗಿರ್ತೀರಿ. ಒಂಥರ ಸಿನಿಮೀಯ ರೀತಿಯಲ್ಲಿ ಪಾರಾಗಿರ್ತೀರಿ. ಇನ್ನೇನು ನನ್ನ ಕತೆ ಮುಗಿದೇ ಹೋಯಿತು ಅಂತ ಅಂದ್ಕೊಳ್ತಾ ಇದ್ ಇರುವಾಗ ವಿಚಿತ್ರ ರೀತಿಯಲ್ಲಿ ಆ ಸನ್ನಿವೇಶದಿಂದ ಹೊರಗೆ ಬರ್ತೀರಿ. ಅನಿರೀಕ್ಷಿತ ರಕ್ಷಣೆ, ಸಹಾಯ ಅದೆಲ್ಲಿಂದಲೋ ಬಂದು ಒದಗಿದ್ರೆ ಇದು ಕೂಡ ಒಂದು ಸ್ಟ್ರಾಂಗ್ ಸಂಕೇತ. ಹತ್ತನೇದು, ಆಳವಾದ ಧ್ಯಾನದಲ್ಲಿ ಆನಂದ, ಕಣ್ಣು ಕಣ್ಣು ತೆರೆಯೋದು ಬೇಡ ಅನ್ನುವ ಅನುಭೂತಿ, ಸಂಪೂರ್ಣ ಆನಂದ, ಕಣ್ಣೀರು. ಹಾಗೆ ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ಅಲ್ಲಿ ಇರುವ ಎನರ್ಜಿ ನಿಮ್ಮ ಆರಾವನ್ನು ಸ್ಪರ್ಶಿಸುವಾಗ ಉಂಟಾಗುವ ಪುಳಕ, ಉಂಟಾಗುವ ಸಂತೋಷ, ಆ ಖುಷಿಯಲ್ಲಿ ಬರುವ ಕಣ್ಣೀರು, ಆಕೆಯ ರಕ್ಷಣಾ ವಲಯದಲ್ಲಿ ನೀವು ಇದ್ದಾಗ ಆಗುವಂತಹ ವಿಚಿತ್ರ ಅನುಭವಗಳು. ಇದ್ದಕ್ಕಿದ್ದ ಹಾಗೆ ಮೈ ಬಿಸಿ ಏರಿದ ಅನುಭವ, ಮರುಕ್ಷಣ ತುಂಬ ತಣ್ಣಗೆ ಶಾಂತವಾದ ಅನುಭವ, ಇದೆಲ್ಲ ಸಂಕೇತಗಳೇ. ಇದರಲ್ಲಿ ನಾಲ್ಕು ಅನುಭವ ನಿಮಗೆ ಆಗಿದ್ರೂ ಕೂಡ ನೀವು ಲಕ್ಕಿ ಅಂತ ತಿಳ್ಕೊಳ್ಳಿ. ಎಲ್ಲರಿಗೂ ಈ ಅನುಭವ ಆಗಿರಲ್ಲ. ನಿಮಗೆ ಆ ತಾಯಿಯೊಂದಿಗಿನ ಕನೆಕ್ಷನ್ನು ಅಥವಾ ನಿಮ್ಮ ಇಷ್ಟ ದೇವರ ಜೊತೆ ಕನೆಕ್ಷನ್ ತುಂಬ ಸ್ಟ್ರಾಂಗ್ ಆಗಿ ಇದೆ ಎಂಬ ಅರ್ಥ. ಅಪಾಯದ ಸಂದರ್ಭದಲ್ಲಿ ಅದ್ಭುತ ರಕ್ಷಣೆ ಜೊತೆಗೆ ಅಸಾಧ್ಯವೆನಿಸಿದ ಕೆಲಸಗಳು ಸುಲಭವಾಗುತ್ತೆ. ಸರಿಯಾದ ಸಮಯದಲ್ಲಿ ಸರಿಯಾದ ಜನರನ್ನು ಭೇಟಿಯಾಗ್ತೀರಿ. ನಿರಾಶೆಯಲ್ಲಿದ್ದಾಗ ಅಚಾನಕ್ ಆ ಆಸೆಯ ಬೆಳಕು ಕಾಣೋದು, ಇದು ದೈವಿ ಕೃಪೆಯ ಸ್ಪಷ್ಟ ಅನುಭವ. ಹಾಗೆಯೇ ನಾಳೆ ಬೆಳಗಾದರೆ ಶಿವರಾತ್ರಿ ಬರ್ತಿದೆ. ಮಹಾಶಿವರಾತ್ರಿ ಅಂದರೆ ಕೇವಲ ಜಾಗರಣೆ ಮಾಡುವ ಹಬ್ಬವಲ್ಲ, ಒಳಗಿನ ಜಾಗೃತಿಗಾಗಿ ಇರುವ ದಿವ್ಯ ಸಮಯ. ಶಿವ ಅಂದರೆ ಶೂನ್ಯತೆ, ಮೌನ, ಅನಂತ ಚೈತನ್ಯ. ರಾತ್ರಿ ಅಂದರೆ ಕತ್ತಲೆ, ಅಂದರೆ ಒಳಗಿನ ಖಾಲಿತನಕ್ಕೆ ಪ್ರವೇಶ ಪ್ರವೇಶಿಸಲು ಅವಕಾಶ. ಈ ರಾತ್ರಿ ನಾವು ಹೊರಗೆ ಅಲ್ಲ, ನಮ್ಮ ಒಳಗೆ ಶಿವನನ್ನು ಕಂಡುಕೊಳ್ಳುವ ಸಮಯ. ಉಪವಾಸ, ಜಾಗರಣೆ, ಜಪ, ಧ್ಯಾನ ಯಾವುದಾದ್ರೂ ಮಾಡಿ ದೇವಸ್ಥಾನಕ್ಕೆ ಹೋಗಿ ಕ್ಯೂನಲ್ಲಿ ನಿಂತು ದೇವರನ್ನು ದರ್ಶನ ಮಾಡೋದಕ್ಕಿಂತ ಅದ್ಭುತವಾದ ಅವಕಾಶ ನಾಳೆ ಇದೆ. ಅದನ್ನು ಉಪಯೋಗಿಸಿಕೊಳ್ಳಿ. ಜಪ, ಧ್ಯಾನ ಈ ಥರದ್ರಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡು ಆ ಆನಂದದ ಸ್ಥಿತಿಯನ್ನು ಅನುಭವಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you for watching.